ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಮ್ಯಾಂಗೋಯಿಂದ ಮ್ಯಾಂಗೋ ಜಾಮ್. ಇವಾಗ ಮಾವಿನ ಹಣ್ಣು ಸೀಸನ್ ಇದೆ. ಒಂದು ವರ್ಷಕ್ಕಾಗುವಷ್ಟು ನಾವು ಮ್ಯಾಂಗೋ ಜಾಮನ್ನ ಮಾಡಿಕೊಂಡ್ರೆ ಬೆಳಿಗ್ಗೆ ಬೆಳಿಗ್ಗೆ ಮಕ್ಕಳಿಗೆ ಬ್ರೆಡ್ಗಾಗಲಿ, ಚಪಾತಿಗಾಗಲಿ, ರೊಟ್ಟಿಗಾಗಲಿ ಈ ಥರ ಹಚ್ಚಿಬಿಟ್ಟು ರೋಲ್ ಮಾಡಿ ಕೊಡ್ಬೋದು. ಅಥವಾ ಬ್ರೆಡ್ದು ಸ್ಯಾಂಡ್ವಿಚ್ ಥರ ಇದನ್ನೇ ಜಾಮ್ ಹಚ್ಚಿಬಿಟ್ಟು ಕೊಡ್ಬೋದು. ದೋಸೆಗೂ ಸ್ವಲ್ಪ ಸೈಡ್ಗೆ ಚಟ್ನಿ ಇಲ್ಲದೇ ಚಿಕ್ಕ ಮಕ್ಕಳಿದ್ರೆ ಅವರಿಗೆ ಜಾಮ್ ಹಾಕ್ಕೊಟ್ರೆ ಖುಷಿಯಾಗಿ ತಿಂದುಬರ್ತಾರೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದು ಒಂದು ಜಾಮ್ ಇದ್ದರೆ ನಾವು ಇನ್ನೂ 7-8 ರೆಸಿಪೀಸ್ ಮಾಡ್ಬೋದು. ಅದೇನು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಒಂದು ಜಾಮ್ ಇಟ್ಕೊಂಡ್ಬಿಟ್ಟು ವರ್ಷ ಪೂರ್ತಿ ನಾವು ಮಾವಿನ ಹಣ್ಣಿಂದ ಎಲ್ಲ ರೆಸಿಪೀಸ್ನು ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರತ್ತಲ್ವ. ಮಾವಿನ ಹಣ್ಣು ಇಷ್ಟ ಇಲ್ಲದೆ ಇರೋರೇ ಇಲ್ಲ. ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಅಲ್ಫಾನ್ಸೋ ಆಪೂಸ್ ಮಾವಿನ ಹಣ್ಣು ತೊಗೊಂಡಿರೋದು. ಇದು ಸ್ವೀಟಾಗಿರುತ್ತೆ. ಆ್ಯಕ್ಚುಲಿ ಇದು ತೋಟದಲ್ಲಿ ಬಂದಿರೋದು, ನಮ್ಮ ತೋಟದಲ್ಲಿ, ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಹಣ್ಣು ತೊಗೊಳ್ಳಿ, ಆದರೆ ಅದು ಕಲೆ ಇರಬಾರ್ದು, ಕೆಟ್ಟೋಗಿರಬಾರ್ದು, ಎಲ್ಲೂ ಪೆಟ್ಟಾಗಿರಬಾರ್ದು, ಆ ಥರ ಒಳ್ಳೆ ಕ್ವಾಲಿಟಿದು ಮತ್ತು ಸ್ವೀಟ್ ಇರಬೇಕು. ರಸ ಟೇಸ್ಟ್ ಮಾಡಿ ಹುಳಿ ಇರಬಾರ್ದು, ಹುಳಿ ಇದ್ದರೆ ಚೆನ್ನಾಗಾಗಲ್ಲ. ಸ್ವೀಟ್ ಇರೋ ಮಾವಿನ ಹಣ್ಣನ್ನು ತಗೊಳ್ಳಿ. ನಾನಿಲ್ಲಿ ಆಪೂಸ್ ಮಾವಿನ ಹಣ್ಣನ್ನು 1 kgಯಷ್ಟು ತೊಗೊಂಡಿದ್ದೆ. ಸುಮಾರು 6 ಹಣ್ಣು ಇತ್ತು. 6 ಹಣ್ಣನ್ನು ನಾನು ಪಲ್ಪ್ ತೆಗೆದಾಗ ಇಷ್ಟು 2.5 ಕಪ್, ದೊಡ್ಡ ಕಪ್ಪಲ್ಲಿ 2.5 ಕಪ್ಪಷ್ಟು ಪಲ್ಪ್ ಬಂತು. ಅದಕ್ಕೆ ನಾನು ಹಣ್ಣಿನ ರಸಕ್ಕೆ 1.25 ಕಪ್ಪಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. 2 ಅರ್ಧಕ್ಕೆ 1.25 ಅಂದರೆ ಅರ್ಧದಷ್ಟು, ಎಷ್ಟು ಮಾವಿನ ರಸ ಇತ್ತೋ ಅದರ ಅರ್ಧದಷ್ಟು ಸಕ್ಕರೆ ಸೇರಿಸಿ ಮಿಕ್ಸಿನಲ್ಲಿ ಹಾಕ್ಕೊಂಡಿರೋದು. ನೋಡಿ, ಈ ಥರ ಸ್ಮೂತ್ ಪೇಸ್ಟ್ ಆಗಬೇಕು. ಹೀಗೆ ಸ್ಮೂತ್ ಪೇಸ್ಟ್ ಆದರೆ ಇದನ್ನು ನಾವು ಜಾಮಾಗಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಇದನ್ನು ನಾನು ಒಂದು ದಪ್ಪ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಎರಡು ವಿಚಾರ ಇಲ್ಲಿ, ಒಂದು ಪಾತ್ರೆ ದೊಡ್ಡದಿರಬೇಕು ಮತ್ತು ತಳ ದಪ್ಪ ಇರಬೇಕು. ದೊಡ್ಡದು ಯಾಕಿರಬೇಕಪ್ಪ ಅಂದರೆ ಅದು ಕುದಿಯೋವಾಗ ಸಿಡಿಯತ್ತೆ ಮೇಲೆ, ಅದಕ್ಕೆ ಉದ್ದನ ಚಮಚೆ ಇಟ್ಕೊಂಡು ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೋಬೇಕು. ಇನ್ನೊಂದು ತಳ ದಪ್ಪ ಇದ್ದರೆ ತಳ ಹಿಡಿಯಲ್ಲ, ಅದಕ್ಕೆ ದಪ್ಪ ತಳ ಇರೋ ಸ್ವಲ್ಪ ದೊಡ್ಡದಾಗಿರೋ, ಅದು ಹಣ್ಣಿನ ಕ್ವಾಂಟಿಟಿಗೆ ತುಂಬಾ ದೊಡ್ಡದಾಗಿರೋ ಪಾತ್ರೆನ ಯೂಸ್ ಮಾಡಿ. ಈ ಥರ ನೋಡಿ, ನಾನು ಕಟ್ಟಿಗೆದು ಸ್ವಲ್ಪ ಉದ್ದ ಇರೋದು ಯಾವುದಾದ್ರೂ ಉಪಯೋಗಿಸಿ, ಸ್ವಲ್ಪ ಉದ್ದ ಇರಬೇಕು, ಕೈಗೆ ಸಿಡಿಯಲ್ಲ, ನಮ್ಮ ಸೇಫ್ಟಿಗೋಸ್ಕರ ಸ್ವಲ್ಪ ದೊಡ್ಡದಾಗಿರೋ ಚಮಚೆನ ಉಪಯೋಗಿಸ್ತಾ ಇದ್ದೀವಿ. ನಾವು ಒಂದು 10 ನಿಮಿಷ ಕುದಿಸಿದ್ರೆ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಇದನ್ನು ಹಾಗೆ ನಾವು ಜಾಮ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಕುದಿಸ್ಕೋಬೇಕು. ಈಗ ಬರೀ ನಾವು ಎರಡೇ ಎರಡು ಇಂಗ್ರೀಡಿಯೆಂಟ್ ಹಾಕಿರೋದು, ಸಕ್ಕರೆ ಮತ್ತು ಮಾವಿನ ರಸ. ಇದಕ್ಕೆ ಇನ್ನೂ 2 ಸಿಗತ್ತೆ. ಆ್ಯಕ್ಚುಲಿ ಉಪ್ಪು ಹಾಕಿರೋದು 1/4 ಚಮಚೆ, ಅದು ನಿಮಗೆ ಆಪ್ಷನಲ್ಲು. ನನಗೆ ಸ್ವಲ್ಪ ಅದರಲ್ಲಿ ಉಪ್ಪಿನ ಫ್ಲೇವರ್ ಇಷ್ಟ, ಹಾಕ್ತೀನಿ. ಕೆಲವೊಬ್ರು ಉಪಯೋಗಿಸ್ತಾರೆ, ಕೆಲವೊಬ್ರು ಇಲ್ಲ. ಮತ್ತು ನಾನು 1/4 ಕಪ್ಪಷ್ಟು, ಸಾರಿ 1 ಕಾಲಲ್ಲ, ಅದು ಬರೀ 1/4 ಕಪ್ಪಷ್ಟು ಲೆಮನ್ ಜ್ಯೂಸನ್ನು ಹಾಕಿರೋದು. 1/4 ಕಪ್ ಲೆಮನ್ ಜ್ಯೂಸ್ ಅಂದರೆ ನಾನು 2 ದೊಡ್ಡ ಲೆಮನ್ ನಿಂಬೆಹಣ್ಣನ್ನು ಹೆಚ್ಕೊಂಡಾಗ 1/4 ಕಪ್ಪಷ್ಟು ರಸ ಬಂತು, ಅದನ್ನು ಹಾಕಿದ್ದೀನಿ. ಈಗ ನೋಡಿ, ಪ್ಲೇಟ್ಗೆ ಹಾಕ್ಕೊಂಡೆ ಅದು ಕೆಳಗಡೆ ಜಾರ್ಕೊಂಡು ಬೀಳಲಿಲ್ಲ. ಆ ಕನ್ಸಿಸ್ಟೆನ್ಸಿ ಬಂದರೆ ಸರಿಯಾಗಿದೆ ಅಂತ ಅರ್ಥ.
ಕೆಳಗೆ ಬೀಳದೇ ಇರೋ ಹಾಗಾದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ತಣ್ಣಗೆ ಮಾಡಿ, ಹೊರಗಡೆನೇ ರೂಮ್ ಟೆಂಪ್ರೇಚರಲ್ಲಿ ಅದು ತಣ್ಣಗಾಗಬೇಕು. ಆಮೇಲೆ ಒಂದು ಗ್ಲಾಸ್ ಅಥವಾ ಪ್ಲಾಸ್ಟಿಕ್ ಆದರೂ ಓಕೆ, ಗ್ಲಾಸ್ ಇದ್ದರೆ ಬೆಟರ್. ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಡಿ ಒಂದು ವರ್ಷ. ನೀವು ಇದರಿಂದ ಲಸ್ಸಿ ಮಾಡ್ಕೋಬೋದು, ಮ್ಯಾಂಗೋ ಶೇಕ್ ಮಾಡ್ಕೋಬೋದು, ಎರಡೆರಡು ಚಮಚ ಹಾಕಿ ಮಾಡ್ಬೋದು. ಮ್ಯಾಂಗೋ ಕೇಕ್ ಡೆಕೋರೇಷನ್ಗೆ ಯೂಸ್ ಆಗುತ್ತೆ. ಈ ಥರ ಬ್ರೆಡ್ಗೆ, ಚಪಾತಿಗೆ ಹಾಕಿ ರೋಲ್ ಮಾಡಿಕೊಡ್ಬೋದು. ನೋಡಿ, ಬ್ರೆಡ್ಗೆ ನಾವು ಎಷ್ಟು ಚೆನ್ನಾಗಿ ಅಪ್ಲೈ ಆಗ್ತಾಯಿದೆ ಅಲ್ಲ, ಈ ಥರ ಎಲ್ಲ ಮಾಡ್ಬೋದು. ಇಲ್ಲಿ ನೀವು ಈ ಸೈಡಲ್ಲಿ ನೋಡ್ತಾ ಇರ್ಬೋದು ಏನೇನೆಲ್ಲ ಮಾಡ್ಬೋದು. ಮ್ಯಾಂಗೋ ಐಸ್ ಕ್ರೀಮ್ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು, ಬರ್ಫಿ ಮಾಡ್ಬೋದು, ಕೇಕ್ ಮಾಡ್ಬೋದು, ಕೇಕ್ ಡೆಕೋರೇಷನ್ಗೆ ಯೂಸ್ ಮಾಡ್ಬೋದು. ಮಾವಿನ ಹಣ್ಣಿನ ಶ್ರೀಖಂಡ, ಆಮ್ರಖಂಡ ಅಂತ ಬರುತ್ತಲ್ಲ, ಅದನ್ನು ಮಾಡ್ಬೋದು. ಎಲ್ಲದಕ್ಕೂ 2 ಸ್ಪೂನ್ ಹಾಕಿದರೆ ಅದು ತಂದೇ ಆದ ರುಚಿನ ಕೊಡುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಈ ಥರ ಮ್ಯಾಂಗೋ ಜಾಮ್ ಇದ್ದರೆ ಬೆಳಗ್ಗೆ ಬೆಳಗ್ಗೆ ತಿಂಡಿಗೆ ಚಿಂತೆನೇ ಇರಲ್ಲ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.